ಸ್ವಾಮೀಜಿಯವರ ಒಂದು ದರ್ಶನ, ಅವರ ಒಂದು ಈ ಒಂದು ಪ್ರವಚನ ಜೊತೆಗೆ ಅವರ ಜೊತೆ ಈ ನಡೆಸಿಕೊಟ್ಟಂತಹ ಒಂದು ಯೋಗ ಮತ್ತು ಪ್ರಾಣಾಯಾಮ ಇವತ್ತು ನಿಜಕ್ಕೂ ನಮಗೆಲ್ಲ ಪುನಶ್ಚೇತನವನ್ನು ಕೊಟ್ಟಿದೆ. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಮಗೆ ಇವತ್ತಿನ ಬೆಳಿಗ್ಗೆ ಒಂದು ಅವರ ಕೃಪೆ, ಅವರ ದರ್ಶನ ಕೂಡ ಭಾಗ್ಯ ನಮಗೆ ದೊರೆತಿದೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಅನಂತಾನಂತ ವಂದನೆಗಳನ್ನು ಮತ್ತು ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.
ನೀವು ಹೀಗೆ ಕಾಡಿಗೆ ಬರ್ತಾ ಇರ್ರಿ, ಎಲ್ಲರೂ ಹೀಗೆ ಕೂಡ್ತಾ ಇರ್ರಿ, ಸದಾ ಸಂತೋಷವಾಗಿರ್ರಿ ಅಂತ ನಮ್ಮ ಹಾರೈಕೆ.
ತಮ್ಮೆಲ್ಲರ ಪರವಾಗಿ ಗುರುಗಳಿಗೆ ನಮನವನ್ನು ಸಲ್ಲಿಸ್ತೇನೆ. ಬನ್ನಿ ಸ್ವಾಮಿ ಅವರೇ, ಬನ್ನಿ.
ಈ ಕಡೆ ಬನ್ನಿ, ಅಲ್ಲೆಲ್ಲ ಇಲ್ಲೇ ಬನ್ನಿ. ಈ ಕಡೆ, ಈ ಕಡೆ ಮುಖ ಮಾಡಿ ಬನ್ನಿ ಸರ್.